ಸಂಘ ಮತ್ತು ಸಪ್ತಕಕ್ಕೆ ನತಮಸ್ತಕನಾಗಿ ವಂದಿಸಿ ನಾನು ಪೂರ್ಣ ಧನ್ಯತೆಯಿಂದ ಈ ಮಾತುಗಳನ್ನು ಆಡ್ತಾ ಇದ್ದೇನೆ. ನಾನು GS ಹೆಗಡೆಯವರನ್ನು ವ್ಯಕ್ತಿಶಃ ನೋಡ್ತಾ ಇರೋದು ಇದೇ ಮೊದಲು. ಕ್ಷಮಿಸಿ, ನಾನು ಸಮೇತ ಉತ್ತರ ಕನ್ನಡದವನು, ಅದೊಂದು ಹೆಮ್ಮೆ. ಇವತ್ತಿನ ಎಲ್ಲ ಉತ್ತರ ಕನ್ನಡದ ಇದ್ದಾರೆ. ನಾನು ಭಟ್ಕಳ ಶಿರಾಲಿಯವನು, ವಿಠ್ಠಲ್ ನಾರಾಯಣ್ ಪುರಾಣಿಕ್ ಅಂತ, GSB. ನಾನು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹೆರಿಡಿಟರಿ ಅರ್ಚಕ. BA, LLB, DBA ಓದಿ RBOದಲ್ಲಿ 35 ವರ್ಷ ಸರ್ವಿಸ್ ಆಗಿ ರಿಟೈರ್ಡ್ ಆದವನು. Thank you. Narayana ಹೆಗಡೆಯವರ ಆ ಪಾತ್ರದ ಚಿತ್ರಣದ ಕುರಿತು ಮೊಬೈಲಲ್ಲಿ GS ಹೆಗಡೆಯವರು ಕಳಿಸಿದಾಗ ನನಗೆ ಕೂಡಲೇ ನೆನಪಿಗೆ ಬಂದಿದ್ದು, ನೀತಿಯೆಲ್ಲ ಹೋಗುವುದಿಂದು ಪ್ರಾಣಕಾಂತ ಎಂಬ ಒಂದು ಇದು ಇದೆ. ನಾನು, ನನ್ನ ಮಕ್ಕಳಿಬ್ಬರು ಮತ್ತೆ ಮನೆಯಲ್ಲಿರೋದು ಅವರಿಬ್ಬರು ಕಂಪನಿ ಸೆಕ್ರೆಟರಿ, ನಾನು ಮತ್ತು ಹೆಂಡತಿ ಯಕ್ಷಗಾನದ ಸಾಹಿತ್ಯದ ವಿಮರ್ಶೆ ಮಾಡ್ತಾ ಇದ್ದು, ನಾನು ಅದನ್ನು ಕೂಡಲೇ ಒಂದು ರೆಡ್ ಇಂಕಲ್ಲಿ ನನ್ನ ಡೈರಿನಲ್ಲಿ ಅಂಡರ್ಲೈನ್ ಮಾಡಿದೆ. ಹೋಗದಿದ್ದರೆ ಕಳೆದು ಕೊಂಬೆ ಘನ ಜ್ಞಾನವನೆಂಬೆ ಅಂತ ನನ್ನ ಹೆಂಡತಿಗೆ ಹೇಳ್ದೆ ನಾನು. ಅಂದ್ರೆ ಇಷ್ಟ ಒಳ್ಳೊಳ್ಳೆ ಈ ವಿದ್ವಾಂಸರ ಈ ಸಮ್ಮಿಲನವನ್ನು ನಾನು ಹೋಗುವುದು ನಿಶ್ಚಿತ ಆಗಿದೆ, ಇಲ್ಲದಿದ್ರೂ ನಾನು ಹೋಗಲೇಬೇಕಾದ. ನನ್ನ ಹೇಗಿದೆ ಅಂದ್ರೆ ಪ್ರಾಬ್ಲಮ್ ಆಫ್ ಪ್ಲೆಂಟಿ ಅಂತಾರಲ್ಲ, ಪ್ರಜಾವಾಣಿಯನ್ನು ನೋಡಿ ನಾನು ಅದರಲ್ಲಿ ನೋಡಿ ನನ್ನ ಯಕ್ಷಗಾನದ ಸೆಲೆಯಲ್ಲಿದೆ, ಸಂಗೀತ ಕಲೆಗಳ ಆಗದ ಹಾಗೆ ನನ್ನ ಮಾತುಗಳು ಮುಂದುವರಿತಾ ಇದೆ. ಮತ್ತೆ ನಾನು ಯಕ್ಷಗಾನದಲ್ಲಿ ಹೆಜ್ಜೆ ಹಾಕಿದವನಲ್ಲ, ವಜ್ಜೆ ಹೊತ್ತವನಲ್ಲ, ಗೆಜ್ಜೆ ಕಟ್ಟಿದವನೂ ಅಲ್ಲ. ಆದರೆ ನನಗೀಗ 66 ವರ್ಷ. ನನ್ನ 6ನೇ ವಯಸ್ಸಿನಲ್ಲಿ ಆಗ 75ರ ವರ್ಷದ ನನ್ನ ಅಜ್ಜನಿಗೆ ಜೊತೆಯಾಗಿ ಒಂದು ಕಡೆ ಊರುಗೋಲು ಮತ್ತು ಕವಳ ಹಾಕುವ ಚೆಂಚಿ, ಮತ್ತೊಂದು ಕಡೆ ನಾನು ಹೋಗಿ ಮಲಗುವುದು. ದೊಡ್ಡ ಚಂಡೆ ಸದ್ಯ ಆದರೆ ಎದ್ದು ಆನಂದಿಸಿ ಮತ್ತೆ ಮಲಗುವಂತಹ ಒಂದು ವಾತಾವರಣದಿಂದ ಬೆಳೆದವನು. ನೀರಿನಲ್ಲಿ ಮೀನು ಹೇಗೆ ಸಹಜವಾಗಿ ಈಜುವಿಕೆ ಕಲಿತೆ ಹಾಗೆ ಯಕ್ಷಗಾನ ರಂಗಕ್ಕೆ ನಾನು ತಳ್ಳಲ್ಪಟ್ಟವನು. ಅದನ್ನು ಆಸ್ವಾದಿಸಿ ಅಷ್ಟು ಓದಿದ್ರು ಊರಲ್ಲಿ ನನಗೆ ಅದರ ಬಗ್ಗೆ ಆಸಕ್ತಿ, ಹೋದವಾಗೆಲ್ಲ ನೋಡೋದು ಎಲ್ಲವನ್ನು ಮಾಡ್ತಾ ಇದ್ದೆ. ನಾನಿವತ್ತು ಕೆಲವು ಯಕ್ಷಗಾನದ ಪಾತ್ರಗಳ ಮಾತುಗಳ ಚಿತ್ರಣಗಳನ್ನು ಕೊಡ್ತೇನೆ. ಸಾಂದರ್ಭಿಕವಾಗಿ ಒಂದೆರಡು ಇದು ಮಾಡಿದೆ. ನನಗೆ ಇದು ಬಹಳ ಖುಷಿಯಾಗಿದ್ದು ಸಪ್ತಕ. ನಾನು ಯಾವುದೇ ಶಬ್ದಗಳು ಸಿಕ್ಕಿದೆ ನನ್ನ ಸಾಹಿತ್ಯದ ಚರ್ಚೆಯಲ್ಲಿ ಅದರ ಸೂಕ್ತತೆ ಸಂದರ್ಭಗಳನ್ನು ಗಮನಿಸಿ, ಕಲ್ಪಿಸಿ, ವಿಶ್ಲೇಷಿಸಿಕೊಂಡು ಮುಂದೆ ಹೋಗ್ತೇನೆ. ನಾನು ಹಳ್ಳಿಯಲ್ಲಿ ಗದ್ದೆ ದಾರಿಯಲ್ಲಿ ಹೋಗುವುದೇ ಜಾಸ್ತಿ ಇತ್ತು. ಅಲ್ಲಿ ಹಳ್ಳಿಗರು, ಕೃಷಿಕರು ಮಾಡುವಾಗ ಅವ್ರ ಹತ್ರ ಮಾತಾಡ್ಸೋವಾಗ, ಫಾರ್ ಎಕ್ಸಾಂಪಲ್ ನಾನು ಜನತಾ ವಿದ್ಯಾಲಯ ಶಿರಾಲಿಂದ ಬರ್ಬೇಕಾದ್ರೆ ಸಪ್ತಗಿರಿ ಅನ್ನೋ ಶಬ್ದ ಅವರ ಹತ್ರ ಅವ್ರು ಏನಾದ್ರು ಇದು ಮಾಡುವಾಗ ನೋಡಿ, ಸಪ್ಪು ತೆಗೀರಿ ಅನ್ನೋದೇ ಸಪ್ತಗಿರಿ.
ಹಾಗೆ ಇದನ್ನು ಈ ಸಪ್ತಕ ಅನ್ನುವುದನ್ನು ನೋಡುವಾಗ ನನಗೆ ಇವ್ರದ್ದು ಆಪ್ಯಾಯವನ್ನು ಕಾಣ್ತಿತ್ತು. ಸಪ್ಪು ತಕ, ಸಪ್ಪು ಅಂದ್ರೆ ಹಸಿರಾದ ಹುಲ್ಲಿನ ಇದು. ಇದು ಒಂಥರ ಶ್ರೇಷ್ಠ ಸಾಹಿತ್ಯದ ಆಗರಗಳನ್ನೇ ನಮಗೆ ಜಿ.ಎಸ್. ಹೆಗಡೆಯವರು ಕೊಡ್ತಾ ಇದ್ದಾರೆ. ಅದೊಂದು ಧೈರ್ಯ. ನಾರಾಯಣ ಯಾಜಿಗಳನ್ನು 30 ವರ್ಷದ ಹಿಂದೆನೇ ನಾನು ಮಂಗಳೂರು ಶಕ್ತಿನಗರದಲ್ಲಿ ಯಾವುದೋ ಒಂದು ಇದ್ರಲ್ಲಿ ನೋಡಿದ್ದೇನಪ್ಪ. ಜಿ.ಎಸ್. ಹೆಗಡೆಯವರು 3-4 ವರ್ಷದ ಈಚೆ, ಯಾಕಂದ್ರೆ ನಾನು ಪ್ರಜಾವಾಣಿ, ನಾನು ಬೆಂಗಳೂರು ಬಂದು ಜಸ್ಟ್ 2 ವರ್ಷ ಆಯ್ತು ಅಷ್ಟೇ. ಸಪ್ತಕ ಅನ್ನೋ ಶಬ್ದ ಯಕ್ಷಗಾನ ರಿಲೇಟೆಡ್ ವಲಯದಲ್ಲಿ ಓದಿ ಕೇಳಿದ್ದೇನೆ ನಾನು. ಬಹುಶಃ ಸಪ್ತಕ ಅಂದ್ರೆ ಏಳು ಬೇರೆ ಬೇರೆ ಪ್ರಸಂಗಗಳ ಸಮ್ಮಿಲನ ಹಾಗೆ ಎನಿಸಿದ್ದು, ನನಗಷ್ಟು ಅಂದಾಜು ಇರಲಿಲ್ಲ. ಆಮೇಲೆ ಆಮೇಲೆ ಗೊತ್ತಾಯಿತು, ಅದರ ನಂತರ ಖುಷಿ ಆಯಿತು. ಮತ್ತೆ ಶಾಮಂರಾಯರ ಬಗ್ಗೆ ಒಂದು ತಿಂಗಳ ಹಿಂದೆ ಮಾತ್ರ ಆ ಬುಕ್ ಬ್ರಹ್ಮದಲ್ಲಿ ಒಂದು ಎಪಿಸೋಡ್ ಬಂತು. ಅದನ್ನು ನೋಡುವಾಗ ಯಾವಾಗ ನಾನು ಮೀಟ್ ಆಗಬೇಕು ಅನ್ನೋ ಮಾಡಿದೆ. ಇವತ್ತು ಹುಡುಕುವ ಬಳ್ಳಿ ಕಾಲಿಗೆ ತೊಡೆದಂತೆ ನನಗೆ ಲಭ್ಯ ಆದರು ಮತ್ತು ಅಡ್ವಾನ್ಸ್ ಆಗಿ ಅವರದ ಪರಿಚಯ ಸಿಕ್ತು. ಗಾಯತ್ರಿ ಅವರಂತೂ ಮೊದಲೇ ಗೊತ್ತಿದೆ. ನಾನೀಗ ತಮ್ಮಲ್ಲಿ ಪ್ರಥಮ ಸಹ ಕೋಟಿ ಚೆನ್ನಯ್ಯ ಪ್ರಸಂಗದ ಒಂದು ಅಭಿನಯದ ಇದನ್ನು ಮಾಡ್ತೇನೆ. ಕೋಟಿ ಚೆನ್ನಯ್ಯರೇ, ನಿಮ್ಮನ್ನು ಕರೆಸಿದ ಕಾರಣ ವಿವರಿಸಿ ಹೇಳುವ ಅಗತ್ಯ ಇಲ್ಲವಲ್ಲ. ನಿಂತ ನೆಲವೇ ಸೂಚಿಸುತ್ತದೆ. ವಿಚಾರಣೆಗೆ ಅಧೀನರಾದ ಕೈದಿಗಳಲ್ವೇ ನೀವು? ಕೊಲೆಯಂತಹ ಹೇಯ ಕೃತ್ಯವು ನಿಮ್ಮಿಂದ ಘಟಿಸಲ್ಪಟ್ಟಿದೆ. ಹೇಗೆ ಸಮರ್ಥಿಸಿಕೊಳ್ತೀರಿ ನೀವು? ಸಹಾಯವನ್ನು ಬಯಸಿ ನಿಮ್ಮನ್ನು ಸಣ್ಣ ಪ್ರಾಯದಲ್ಲಿ ನಾನು ಸಲುಹಿದುದು ಅಲ್ಲ. ಸಣ್ಣ ಪ್ರಾಯದಲ್ಲಿ ಮಾತಾ ಪಿತೃರ ಲಾಲನೆ ಪಾಲನೆ ಪೋಷಣೆಯಿಂದ ವಂಚಿತರಾದ ನಿಮಗೆ ನನ್ನ ಬೆರಳ ತುದಿಗೆ ವಸ್ತ್ರವನ್ನು ಸುತ್ತಿ ಹಾಲಿನಲ್ಲಿ ಅದ್ದಿ ನಿಮ್ಮ ಮಾತೆಯ ಸ್ತನ್ಯೋಪಾದಿಯಲ್ಲಿ ಉಣಿಸಿದೆನಲ್ಲವೇ? ಅಷ್ಟು ಉಪಕಾರ ಪಡೆದ ನೀವು ನನ್ನ ಮಟ್ಟಿಗೆ ಕೃತಜ್ಞರಾಗಿದ್ದೀರಿ ಅಂತ ಹೇಳಿ ಕೇಳಿದಾಗ ಅದಕ್ಕೆ ಉತ್ತರ ಕೊಡುವ ಪಾತ್ರಗಳಲ್ಲಿ ತಿಳಿದು ಮಾಡಿದರೆ ಅಪರಾಧವಾಗ್ತದೆ, ತಿಳಿಯದೆ ಮಾಡಿದರೆ ಪ್ರಮಾದವೆಂದೆನಿಸುತ್ತದಲ್ಲವೇ? ಕೆಲವೊಮ್ಮೆ ಮನಸ್ಸಿನಲ್ಲಿ ಎಣಿಸಿದ ಕಾರ್ಯ ಕ್ರಿಯಾರೂಪಕ್ಕೆ ಬರುವಾಗ ನಮಗರಿವಿಲ್ಲದೆ ವ್ಯತ್ಯಾಸವಾಗಿ ಹೋಗ್ತದೆ. ಮನೆಗೆ ಬೆಂಕಿ ಬಿದ್ದು ಸುಡುತ್ತಿರುವಾಗ ಕೈಗ ಸಿಕ್ಕ ಸಾಧನಗಳಿಂದ ಬೆಂಕಿಯನ್ನು ನಂದಿಸ್ತೇವೆ ಹೊರತು ಬೆಂಕಿ ಕೊಟ್ಟವರಾರು ಎಂದು ಚಿಂತಿಸಲಿಕ್ಕೆ ಸಮಯವುದು ಸೂಕ್ತವಾಗಿರುವುದಿಲ್ಲ. ವಿಷಪೂರಿತವಾದ ಹಾವು ಕಚ್ಚುತ್ತಿರುವಾಗ ಕೈಗ ಸಿಕ್ಕ ದೊಣ್ಣೆಯಿಂದ ಹೊಡೆದು ಹಾವನ್ನು ಕೊಲ್ಲುತ್ತೇವೆ ಹೊರತು ಯಾಕೆ ಕಚ್ಚುತ್ತಿದೆ ಹಾವು ಎಂದು ಚಿಂತಿಸುವುದಕ್ಕೆ ಸಮಯವು ಸೂಕ್ತವಾಗಿರುವುದಿಲ್ಲ. ಬಳ್ಳಾಲರು ನಮ್ಮನ್ನು ಬೈದರು, ನಮ್ಮ ಜಾತಿಯವರನ್ನು ನಿಂದಿಸಿದರು. ಕೋಪದಿಂದ ತಮ್ಮನ ಕೈ ಕತ್ತಿಯ ಮೇಲೋಯ್ತು, ಬಳ್ಳಾಲರ ವಧೆಯಾಯಿತು. ಇಷ್ಟು ನಡೆದುದು ಸತ್ಯ ತಪ್ಪೋ ಒಪ್ಪೋ ತಾವೇ ನಿರ್ಧರಿಸಬೇಕು.
ನೆಕ್ಸ್ಟ್, ಮನುಷ್ಯನಾದವನು ಸಮಾಜದಲ್ಲಿ ಹೇಗೆ ಬದುಕಬೇಕು? ತಾನೇ ಶ್ರೇಷ್ಠನೆಂಬ ಭ್ರಮೆಯಿಂದ ಪ್ರತ್ಯೇಕವಾಗಿ ಅನ್ಯನಾಗಿ ಬದುಕಿರುವುದು ಸಲ್ಲ. ನಾಲ್ಕು ಜನರೊಡನೆ ಬೆರೆತು ಒಂದಾಗಿ ಇದ್ದರೆ ಸಮಾಜದ ಹಿತದೊಂದಿಗೆ ನಮ್ಮ ವೈಯಕ್ತಿಕ ಉತ್ಕರ್ಷತೆಯನ್ನು ಸಮ್ಮಿಳಿತಗೊಳಿಸಿಕೊಳ್ಳಬಹುದಲ್ವೇ? ಬಿದಿರಿನ ಮೆಳೆ ತನಗಿಂತ ಎತ್ತರದವರಿಲ್ಲವೆಂಬ ಭ್ರಮೆಯಿಂದ ಮುಗಿಲಿಗೆ ಮುತ್ತು ಕೊಡುವ ಉಪಾಧಿ ಎತ್ತರಕ್ಕೆ ಬೆಳೀತದೆ. ತಾಳ ವೃಕ್ಷವು ತಗ್ಗಿ ಬಗ್ಗಿ ಪಸರಿಸಿ ನಾಲ್ಕು ಜನರಿಗೆ, ದಾರಿ ಹೋಕರಿಗೆ ನೆರಳಾಗಿರ್ತದೆ. ಶರಣರ ಗುಣವನ್ನು ಮರಣದಲ್ಲಿ ಕಾಣೆಂದು ಶಾಸ್ತ್ರಕಾರರು ಹೇಳಿದ್ದಾರಲ್ವೇ? ಏನಾಗ್ತದೆ ಬಿದಿರಿನ ಮೆಳೆ ಸ್ಥಿತಿ? ಏನಾಗ್ತದೆ ತಾಳು ವೃಕ್ಷದ ಗತಿ? ಗರ್ವದಿಂದ ಬೆಳೆದ ಬಿದಿರಿನ ಮೆಳೆಯನ್ನು ಕತ್ತರಿಸಿ ಹೆಣ ಹೊರುವ ಚಟ್ಟವನ್ನಾಗಿ ಉಪಯೋಗಿಸಿ ಸುಟ್ಟು ಹಾಕ್ತಾರೆ. ತಾಳ ವೃಕ್ಷವನ್ನು ಕತ್ತರಿಸಿ ಚಂಡೆ ಮದ್ದಳೆಯಂತಹ ಕರ್ಣಾನಂದಕರ ಪುಣ್ಯಕರ ವಾದನಗಳನ್ನಾಗಿ ಮಾಡ್ತಾರಲ್ವೇ? ಶಿಲೆಯ ಕಲ್ಲೊಂದನ್ನು ಹಗ್ಗದಿಂದ ಕತ್ತರಿಸಬಹುದೇ? ಈ ಪ್ರಶ್ನೆಯನ್ನು ಕೇಳಿದರೆ ಅವನಂತಹ ಪರಮದಡ್ಡ ಮತ್ತೊಬ್ಬನಿಲ್ಲವೆಂದು ಜರಿದಾರು. ಸಾಧ್ಯತೆ ಉಂಟು. ಹಳ್ಳಿಯಲ್ಲಿ ಹಳೆಯ ಕಾಲದ ಶಿಲೆಯ ಕಲ್ಲುಗಳನ್ನು ಅಡ್ಡಕ್ಕೆ ಹಾಕಿದ ಬಾವಿಗಳಲ್ಲಿ ನಾರಿಯರು ನಾರಿನ ಹಗ್ಗದೊಂದಿಗೆ ಸತತವಾಗಿ ನೀರನ್ನು ಸೇದಿದಾಗ ಕಲ್ಲಿನ ಘರ್ಷಿತ ಭಾಗಗಳಲ್ಲಿ ಕೊರೆತಗಳು, ರಂಧ್ರಗಳು ಏರ್ಪಟ್ಟಿರುವುದಿಲ್ಲವೇ? ದೀರ್ಘಕಾಲ ಪ್ರಯತ್ನದಿಂದ ಶಿಲೆಯ ಕಲ್ಲನ್ನು ಹಗ್ಗದಿಂದ ಕತ್ತರಿಸಬಹುದೆಂಬುದಕ್ಕೆ ಸ್ಪಷ್ಟವಾದ ಉದಾಹರಣೆಯಲ್ವೇ ಅದು? ನೆಕ್ಸ್ಟ್ ನಾನು ಲವಕುಶದ್ದು ಒಂದು ಹೇಳ್ತೀನಿ. ಕುಶಲವರಿಗೆ ಬುದ್ಧಿ ಹೇಳುವ ರಾಮನ ಪಾತ್ರದಲ್ಲಿ ಮಲ್ಪೆ ರಾಮದಾಸ್ ಸ್ವಾಮಿಗಳ ಒಂದು ಇದು. ಓ ಜನರಿರ, ಮುದ್ದಾದ ನಿಮ್ಮ ಈ ಮುಖಗಳನ್ನು ನೋಡುವಾಗ ಕದನಾಸಕ್ತಿ ನಿಮ್ಮಲ್ಲಿ ಹೇಗೆ ಉದಿಸಿತು? ಸಣ್ಣ ಪ್ರಾಯದ ಬಾಲಕರಲ್ವೇ ನೀವು? ಕದನವೆಂಬುದು ನಿಮ್ಮ ತೋಳ ಸಾಮರ್ಥ್ಯದ ಪ್ರದರ್ಶನಕ್ಕೊಂದು ವೇದಿಕೆ ಎಂಬ ಭ್ರಮೆಯಲ್ಲಿದ್ದೀರಿ ಮಕ್ಕಳೇ. ಬೇಡವಯ್ಯ, ಕೊರಳು ತರಿಯಲ್ಪಟ್ಟಿತು, ಮಾರಣಾಂತಿಕವಾದ. ಸಣ್ಣ ಪ್ರಾಯದ ನಿಮಗೆ ಕದನವೆಂಬುದು ಕೌತುಕದ ವಿಷಯವಾದರೂ ರಘು ವಂಶದಲ್ಲಿ ಜನಿಸಿ ವರಿಷ್ಠರೆನಿಸಿದ ನಾನು ಸ್ವಲ್ಪ ಚಿಂತನೆಯನ್ನು ಮಾಡಬೇಕಲ್ಲ ಮಕ್ಕಳೇ. ಹೇಳಿ ಕೇಳಿ ಋಷ್ಯಾಶ್ರಮವಲ್ಲವೇ ಇದು? ಕುಶ ಸಮಿತಿಗಳನ್ನು ಹಿಡಿದುಕೊಂಡು ತಿರುಗಬೇಕಾದ ಜಾಗದಲ್ಲಿ ಆಯುಧಗಳನ್ನು ಹಿಡಿದು ರಘು ರಾಮನನ್ನು ಕದನಕ್ಕೆ ನುಗ್ಗುತ್ತಿದ್ದರಲ್ಲ. ಸಣ್ಣ ಪ್ರಾಯದ ನಿಮ್ಮನ್ನು ದಮನಿಸುವ ದೌಷ್ಟ್ಯಕ್ಕೆ ನನ್ನನ್ನು ಪ್ರೇರೇಪಿಸಬೇಡಿ ಮಕ್ಕಳೇ. ಯಾರು ನಿಮ್ಮನ್ನು ಹೆತ್ತಬ್ಬೆ ಪುಣ್ಯಾತ್ಮವಿತ್ತಿ? ಆಕೆಯ ಹೆಸರನ್ನು ಕೇಳುವ ನನ್ನ ಕಿವಿಯ ಕುತೂಹಲವನ್ನಾದರೂ ತಣಿಸ್ತೀರ ಮಕ್ಕಳೇ? ನಿಮ್ಮ ತಾಯಿ ಒಳ್ಳೊಳ್ಳೆ ತಿಂಡಿ ತಿನಿಸುಗಳನ್ನು ಮಾಡಿ ನನ್ನ ಕಂದ ದ್ವಯರು ಅರ ಘಳಿಗೆಯಲ್ಲಿ ಮರಳಿ ಬಂದಾರೆಂಬ ಶುಭ ನಿರೀಕ್ಷೆಯಲ್ಲಿದ್ದಾಳು. ಆಕೆಯ ಸದಾಶಯದ ಆಶಯವನ್ನು ಹುಸಿಗೊಳಿಸಬೇಡಿ ಮಕ್ಕಳೇ. ತಪ್ಪು ಕಾಣಿಕೆಯನ್ನು ಕೊಡುವುದು ಬೇಡ. ನಿಮ್ಮನ್ನು ಕ್ಷಮಿಸಿದ್ದೇನೆ. ಹೋಗಿ ಸೇರಿಕೊಳ್ಳಿ ನಿಮ್ಮ ಮಾತೆಯನ್ನು. ಇನ್ನು ನಾನು ನಳದಮಯಂತಿಯಲ್ಲಿ ಕಾರ್ಕೋಟಕವನ್ನು, ಕಾರ್ಕೋಟಕ, ಕಚ್ಚಿದೆಯಾ? ನಿನ್ನ ಕಚ್ಚುವಿಕೆಯ ದೆಸೆಯಿಂದ ಲಾಭವಾಯಿತೆ ಹೊರತು ನಷ್ಟವಿಲ್ಲ. ಸರ್ವಾಂಗ ಸುಂದರನಾಗಿ ನಳ ನಳಿಸುತ್ತಿರುವ ನಳನು ನಿನ್ನ ಕಚ್ಚುವಿಕೆಯ ದೆಸೆಯಿಂದ ಕುರೂಪದ ವಿರೂಪದ ಮುದ್ದೆಯಾಗಿ ಪರಿಣಮಿಸಿದಾನಲ್ಲವೇ? ನನ್ನಲ್ಲಿರುವ ಅಷ್ಟ ಐಶ್ವರ್ಯಗಳನ್ನು ದೂರೀಕರಿಸಿದರು ಸ್ವಾಭಿಮಾನ ಮತ್ತು ದುಡಿದು ತಿನ್ನುವ ಛಲ ನನ್ನಲ್ಲಿ ಇದುವರೆಗೆ ಉಂಟಲ್ಲ. ಜೀವನದ ಯಾವ ಹಂತದಲ್ಲೂ ಒಂದು ಅನ್ನದ ಅಗಳನ್ನು ಮತ್ತೊಬ್ಬರ ಹಂಗಿನಲ್ಲಿ ತಿನ್ನುವ ಜಾಯಮಾನದವನಲ್ಲ ನಾನು. ದುಡಿದೇ ತಿನ್ನಬೇಕೆಂಬ ಧ್ಯೇಯವನ್ನು ಇದುವರೆಗೆ ಅನುಷ್ಠಾನಿಸಿಕೊಂಡು ಬಂದವನು. ಆದರೆ ಭರತ ಖಂಡದ ಯಾವ ಮೂಲೆಯಲ್ಲಿ ಹೋದರೂ ನನಗೆ ಉದ್ಯೋಗ ಲಭ್ಯವಾಗಲಾರದು. ಯಾಕೆ? ಆಲಸಿ ಅಲ್ಲ ನಾನು, ವಿಧ್ವಂಸಕ ಕಾರ್ಯದ್ದು ಖಂಡಿತ ಅಲ್ಲ. ನನ್ನ ಚಕ್ರವರ್ತಿತ್ವದ ದೆಸೆಯಿಂದಾಗಿ ಪ್ರಜೆಗಳು ನನ್ನ ಅಡಿಯಾಳ್ತನವನ್ನು ಒಪ್ಪಲಾರರು. ಪುಣ್ಯಾತ್ಮ, ಉದ್ಯೋಗದ ಲಭ್ಯತೆಗೆ ಒಂದು ಧಾರಾಳವಾದ ಅವಕಾಶವನ್ನು ಮಾಡಿಕೊಟ್ಟೆ ನೀನು. ಪ್ರಸಾದನದ ಖರ್ಚೊಂದನ್ನು ಮಿಗಿಸಿದೆ. ನನಗೆ ಖರ್ಚಿಲ್ಲದೆ ನನ್ನ ರೂಪವನ್ನು ಸ್ಥಿರವಾಗಿ ಕುರೂಪಗೊಳಿಸಿ ತನ್ಮೂಲಕ ಕೆಲಸವನ್ನು ಗಿಟ್ಟಿಸಿಕೊಳ್ಳಿಕ್ಕೆ ಒಂದು ಉಪಾಯವನ್ನು ಮಾಡಿಕೊಟ್ಟಿಯಲ್ಲ. ಆ ಮಟ್ಟಿಗೆ ನನ್ನ ಆರ್ಥಿಕ ಹೊರೆಯನ್ನು ಕಡಿಮೆಗೊಳಿಸಿದ ನಿನಗೆ ಧನ್ಯವಾದಗಳು. ಆದರೆ ಕೆಲವು ವೈದ್ಯರೆಲ್ಲ ಊರು ಬಿಡುವ ಪ್ರಸಂಗ ಬಂತೀಗ. ಅಜೀರ್ಣಕ್ಕೆ ಬೇರೆ ಮತ್ತು ಬೇಡ, ನನ್ನ ಮುಖ ದರ್ಶನ ಮಾತ್ರದಿಂದ ತಿಂದಿದ್ದು ಪೂರ್ತಿ ಒಮೆಸಿ ಹೋಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಇನ್ನೊಂದು, ಮಾನಕ್ಕೆ ಪ್ರಾಶಸ್ತ್ಯ ಕೊಟ್ಟು ವ್ಯವಹರಿಸುವ ನಿಟ್ಟಿನಲ್ಲಿ ಪ್ರಾಜ್ಞರು ಹೆಣ್ಣನ್ನು ಮಾಲಿನಿ ಎಂದು ಕರೀತಾರಲ್ವೇ? ದ್ರೌಪದಿ, ನಿನ್ನಲ್ಲಿ ಹೆಣ್ತನದ ಯಾವ ಛಾಯೆಯೂ ನನಗೆ ಕಾಣಿಸ್ತಾ ಇಲ್ಲವಲ್ಲ. ಈ ಲೋಕದಲ್ಲಿ ಅರ್ಹತೆ ಇದ್ದವರಿಗೆಲ್ಲ ಅವಕಾಶ ಲಭ್ಯವಾಗಲಾರದು. ಅವಕಾಶ ಸಿಕ್ಕವರೆಲ್ಲರೂ ಅರ್ಹರೆಂಬ ಪರಿಗಣನೆ ಸಲ್ಲದು. ಇಲ್ಲದಿದ್ದರೆ ಎಂತೆಂತಹ ಕಳ್ಳ ಖದೀಮರೆಲ್ಲ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರಾಗಿ ವಿಜೃಂಭಿಸುವ ಪರಿಪಾಠವಿತ್ತೆ. ಈ ಲೋಕದಲ್ಲಿ ಎರಡು ತರದ ಗುರುಗಳಿದ್ದಾರಲ್ವೇ? ಕೆಲವರು ಚಿತ್ತಪರಕರು ಮತ್ತು ಕೆಲವರು ವಿತ್ತಪರಕರು. ಚಿತ್ತಪರಕರಂದ್ರೆ ಶಿಷ್ಯನ ಮನಸ್ಸನ್ನು ತನ್ನೆಡೆಗೆ ಆಕರ್ಷಿಸಿ ಆತನ ಜೀವನದ ಅಭಿವೃದ್ಧಿಗೆ ಬೇಕಾದ ಮೂಲಭೂತ ಮಾಹಿತಿಗಳನ್ನು ಸಕಾಲಿಕವಾಗಿ ಧಾರಾಳವಾಗಿ ತೆರೆದ ಮನಸ್ಸಿನಿಂದ ಒದಗಿಸಿಕೊಡ್ತಾರೆ. ವಿತ್ತಪರಕರಂದ್ರೆ ಏನಿಲ್ಲ, ಪಾಲಕರಲ್ಲಿರುವ ಹಣವನ್ನು ದೋಚುವುದು ಮಾತ್ರ ಕೆಲಸ. ನೋಡಿ, ಕ್ಯಾಪಿಟೇಷನ್ ಫೀಸ್ ಅನ್ನೋ ಒಂದು ಪ್ರಜ್ಞೆ ಎಷ್ಟು ವರ್ಷಗಳ ಹಿಂದೆನೇ ನಮ್ಮ ಯಕ್ಷಗಾನದಲ್ಲಿ ಸಾಧಾರಣ ವೇಷಧಾರಿಗಳು ಸಮೇತ ಅದನ್ನು ಅನುಸರಿಸುತ್ತಿದ್ದರು. ಮತ್ತೆ ಕೊನೆಯದಾಗಿ ನಾನು ಮಹಾಬಲ ಹೆಗ್ಡೆಯವರದ್ದು ಒಂದು ಪಾತ್ರ ಸಣ್ಣ ನನ್ನ ಮಟ್ಟಿಗೆ ಮಾಡ್ತೀನಿ. ಭೀಷ್ಮ, ನಿನ್ನಿಂದಾಗಿ ನನ್ನ ಬಾಳುವೆ ವ್ಯರ್ಥವಾಗಿ ಹೋಯಿತು. ನನ್ನ ಸಹೋದರರೆಲ್ಲ ವಿವಾಹವಾಗಿ ಆನಂದದಿಂದ ಇದ್ದಿರುವಾಗ ನನ್ನ ಜೀವನವು ಬರಳಾಗಿ ಹೋಯಿತು. ಆದರೆ ನನ್ನ ಈ ಜೀವನವು ಇಷ್ಟು ಹಾಳಾಗಲಿಕ್ಕೆ ಕಾರಣ ನೀನು. ಇನ್ನೊಂದು ಜನ್ಮದಲ್ಲಿ ಮುಂದಡೆಗೆ ಬಂದು ನಿನ್ನ ಮರಣವನ್ನು ಹಾರೈಸಿದ್ದರೆ ಕಾಶೀಶನ ಕುವರಿಯಲ್ಲ ನಾನು ಹುಟ್ಟಿದ್ದು, ಸೀರೆಯೆಲ್ಲ ಹಾಕಿದ್ದು, ಕುಪ್ಪಿಸೆಲ್ಲ ಬಚ್ಚಿದ್ದು ಎಲ್ಲ ಹೀಗೆ ಯೋಗಾಗ್ನಿಯಲ್ಲಿ ದಹಿಸಿ ಹೋಗ್ತೀನಿ. ಆಗ ಮಹಾಬಲ ಹೆಗ್ಡೆಯವರ ಶ್ರೇಷ್ಠ ಮಾತಂದ್ರು, ಅಂಬೆಯಲ್ಲ, ಈ ಚರಾಚರ ಪ್ರಪಂಚದ ಯಾವ ಮಹಿಳೆಗೂ ಯಾವ ಕಾಲದಲ್ಲಿಯೂ ಅಪಚಾರವಾಗದಂತಹ ನಡವಳಿಕೆಯನ್ನು ಸಹಜವಾಗಿ ಅಳವಡಿಸಿಕೊಂಡವನು ಈ ಭೀಷ್ಮನಲ್ಲವೇ? ಈ ಸಣ್ಣ ಪ್ರಾಯದ ಯುವತಿಯು ಬೆಂದ ಹೃದಯದಿಂದ ನೆಲ ಮುಟ್ಟಿಕೊಟ್ಟ ಶಾಪ ನಮ್ಮ ಕುರುವಂಶವನ್ನು ದಹಿಸದೇ ಇದ್ದೀತೆ? ಕಾಲಾಯ ತಸ್ಮೇ ನಮಃ. ಹೀಗೆ ನನ್ನ ಅರಿವಿನ ಮಟ್ಟದ ಕೆಲವು ಸಣ್ಣ ಪುಟ್ಟ ಕೆಲವು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪು ಒಪ್ಪು ಇದ್ರೆ ತಾವು ಕ್ಷಮಿಸಬೇಕು.
ಮತ್ತೊಬ್ಬರದ್ದು ಯಾವ್ದಾದ್ರು ಒಂದು ಇದ್ರೆ ಹೇಳಿ. ಕುಂಬ್ಳೆ ಸುಂದರರಾವ್.
ಕುಂಬ್ಳೆ ಸುಂದರರಾವ್ ಇದ್ದಾರೆ. ಭೃಗುರುಷಿಗಳು ಇತ್ತ ಕಡೆ ಬರ್ತಾ ಇದ್ದಾರೆ. ಅವರು ಅವರಾಗಿ ಬರ್ತಾ ಇಲ್ಲ, ಮೂರು ಮೂರ್ತಿಗಳಲ್ಲಿ ಯಾರಲ್ಲಿ ಪೂಜಾರ್ಹತೆ ಅಧಿಕವಾಗಿದೆ ಎಂಬುದನ್ನು ಅಳಿಲಿಕ್ಕೆ ಬಂದಿದ್ದಾರೆ. ಮಹಾಕೋಪಿಷ್ಠ ಕ್ರೋಧಾವಿಷ್ಟನಾಗಿದ್ದಾರೆ. ಬ್ರಹ್ಮದೇವನಿಗೆ ಶಾರದೆಯೊಡನೆ ರಮಿಸುತ್ತಿರುವ ಕಾರಣ ಶಾಪ ಕೊಟ್ಟಿದ್ದಾರೆ. ಈಶ್ವರನಿಗೆ ಪಾರ್ವತಿಯೊಡನೆ ರಮಿಸುತ್ತಿರುವ ಕಾರಣ ಲಿಂಗಕ್ಕೆ ಮಾತ್ರ ಪೂಜೆ, ಪೂರ್ಣಾಂಗದಲ್ಲಿ ಪೂಜೆ ಇಲ್ಲವೆಂಬುದಾಗಿ ಕೊಟ್ಟಿದ್ದಾನೆ. ನನ್ನ ಪರಿಸ್ಥಿತಿ ಅಯೋಮಯವಾಗಿದೆಯಲ್ಲ, ಏನು ಮಾಡಲಿ, ಒಟ್ಟು ಸಂಕಷ್ಟಕ್ಕೆ ಸಿಲುಕಿದೆ. ಈ ಪುಣ್ಯಾತ್ಮನೊಡನೆ ವ್ಯವಹರಿಸುವ ದಾರಿಯೇ ಗೊತ್ತಾಗ್ತಾ ಇಲ್ವಲ್ಲ. ನನ್ನ ಹಿರಿಯರು ಹೇಳಿದ ಮಾತೊಂದು ನೆನಪಾಗ್ತಾ ಇದೆ. ಅಹಂಕಾರಕ್ಕೆ ಉದಾಸೀನವೇ ಮದ್ದಂತೆ. ಅವ ಬಂದಾಗ ನಿದ್ದೆ ಬರ್ದಿದ್ರು ನಿದ್ದೆ ಬಂದ ಹಾಗೆ ನಟಿಸಿಬಿಡ್ತೇನಂತೆ. ಮುಂದಾಗೋದನ್ನು ಕಾಲಲೀಲೆಗೆ ಬಿಟ್ಟು ಬಿಡ್ತೇನೆ. ಆಗ ಗೋವಿಂದ ಭಟ್ರು ಬರ್ತಾರೆ, ಭೃಗು ಋಷಿಯ ಎಷ್ಟು ಸಮಯದಿಂದ ಶ್ರೀಹರಿಯ ವಾಸಸ್ಥಾನವನ್ನು ಸೇರಿ ಅವನಲ್ಲಿರುವ ಪೂಜಾರ್ಹತೆಯನ್ನು ಅಳೆಯಲಿಕ್ಕೆ ಬಂದು ನಿಂದೆ? ಇಲ್ಲ, ನನ್ನನ್ನು ಇವನು ಎದುರುಗೊಂಡಿಲ್ಲ. ನನ್ನನ್ನು ಉಪಚರಿಸಲು ಬೇರಾರನ್ನು ಇವನು ನಿಯಮಿಸಿಲ್ಲ. ಮೂರು ಮೂರ್ತಿಗಳಲ್ಲಿ ಪೂಜಾರ್ಹತೆ ಇರಲಿ, ಸಾಮಾನ್ಯ ಗೃಹಸ್ಥರನ್ನು ಸತ್ಕರಿಸುವ ಕನಿಷ್ಠ ಸೌಹಾರ್ದ ಪ್ರಜ್ಞೆಯೂ ಇಲ್ಲದೆ ಹೋಯಿತಲ್ಲ. ಏನು ಮಾಡಲಿ? ಹಾಗಾದರೆ ನನಗುಂಟಾದದು ಅಸಮಾಧಾನದ ದ್ಯೋತಕವಾಗಿ ಎಡಗಾಲಿನಿಂದ ಇವನ ಎದೆಗೆ ಒದ್ದು ಬಿಡ್ತೇನಂತೆ. ಸ್ವಾಮಿ ಭೃಗು ಋಷಿಗಳು, ಕೋಪಾದ್ರಿಕ್ತರಾಗಿದ್ದೀರಿ, ಬೇಡ. ತಾವು ಮುನಿದು ನಿಂತರೆ ಮೂರು ಲೋಕವೇ ಸುಟ್ಟು ಭಸ್ಮವಾಗುವ ಸಾಧ್ಯತೆ ಉಂಟಲ್ಲ. ಕಾಲವಲ್ಲದ ಕಾಲದಲ್ಲಿ ಬಂದಿದ್ರಿ. ಸಕಾಲದಲ್ಲಿ ನೀವು ಬರುವ ಪೂರ್ವ ಮಾಹಿತಿ ಸಮೇತ ಬಂದಿದ್ರೆ ಪೂರ್ಣ ಕುಂಭೋದಕವನ್ನು ಕೊಟ್ಟು ನಿಮ್ಮನ್ನು ಸತ್ಕರಿಸ್ತಿದ್ದೆ. ಅಂತಹ ಸೌಭಾಗ್ಯದಿಂದ ನನ್ನನ್ನು ವಂಚಿತರನ್ನಾಗಿ ಮಾಡಿದ್ದೀರೇ. ತಮ್ಮ ಪುಟ್ಟ ಸುಕೋಮಲ ಪಾದಗಳಿಂದ ನನ್ನ ಎದೆಗೆ ಒದ್ದಿರೇ. ನನ್ನ ಎದೆ ಚಾಣೂರ ಮುಷ್ಟಿಕಾದಿ ಮಲ್ಲರೊಡನೆ ಮಲ್ಲ ಯುದ್ಧವನ್ನು ಕೊಟ್ಟಾಗ ಪೆಟ್ಟುಗಳಿಂದ ಜಡ್ಡುಗಟ್ಟಿ ಹೋಗಿದೆ, ಶಿಲಾಮಯವಾಗಿದೆ. ಎಲ್ಲಿ ತಮ್ಮ ಪಾದವನ್ನು ಕೊಡಿ, ತಮ್ಮ ಪೂರ್ಣವಾದ ಕುಂಭೋದಕವನ್ನು ತಮ್ಮನ್ನು ಸತ್ಕರಿಸ್ತೇನಂತೆ. ಕಾರಣವನ್ನು ಮರಳಿ ಹೋಗಿದ್ದಂತೆ. ಏ ರಾಮಗುಣ ಸ್ವಭಾವದಲ್ಲಿ ಸಮಾನತೆ ಇಲ್ಲದಿದ್ದರೂ ಅಸ್ತಮಾನ ಉದಯ ಅಪರೂಪಕ್ಕೊಮ್ಮೆ ಬದಿಸಿದೆಯಲ್ವೇ ಬಾಲರೇ. ಬಪ್ಪನಾಡು ಕ್ಷೇತ್ರ ಮಹಾತ್ಮೆಯಲ್ಲಿ ಅವ್ರದ್ದು ಬಹಳ ದೀರ್ಘಕಾಲದ ಪಾತ್ರ ನೋಡಿದ್ದೀನಿ. ಅವ್ರದ್ದು ಚಕ್ರರತ್ನವನ್ನು ವಿಷ್ಣು ಬಂದು ಅದನ್ನು ವೃದ್ಧೆಯ ರೂಪದಲ್ಲಿ ಪಡೆದುಕೊಂಡು ಹೋಗ್ತಾನೆ. ಅದರಲ್ಲಿ ಹೇಳಿದ ಮಾತು ಬಹಳ ಹಿಂದೆ ನೋಡಿದ್ದು. ರಂಭಾಮಣಿ, ನಮ್ಮಲ್ಲಿರುವ ಚಕ್ರರತ್ನವನ್ನು ಪಡೆದು ಹೋದರೆ ದೇವತೆಗಳ ಸಂಚಿನಿಂದ ಅದು ಉಂಟಾಗಿರುತ್ತದೆ. ಎಲ್ಲರಿಗೂ ಎಲ್ಲ ಕಾಲದಲ್ಲಿ ಕೊಡುವ ಶ್ರೀಹರಿ ನಮ್ಮ ಮನೆ ಬಾಗಿಲಿಗೆ ಬಂದು ಬೇಡಿಕೊಂಡು ಹೋಗ್ತಾನಂದ್ರೆ ಈ ಜೀವಕ್ಕೆ ಬೇರೆ ಧನ್ಯತೆ ಬೇಕೇ? ನೋಡ್ತೇನಂತೆ.